ಈ ಬೀಚು ನೀವು ಬಾಲಿ ಹತ್ರ ಬಂದರೆ ಪಕ್ಕದಲ್ಲಿರೋ ನೂಸ ಪೆನಿಡಲ್ಲಿ ಮಿಸ್ ಮಾಡಬೇಡಿ, Tembling beach ಅಂತ. It's beautiful, ಆಯಿತಾ? ಶುರುನೇ ಹಿಂಗಂದರೆ ಇನ್ನು ಹೆಂಗಿರುತ್ತೆ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಚಿತ್ರಾನ್ನ, ಆಯಿತಾ? ಶುರುವಿಂದ ಶುರು ಮಾಡುವ. ಓಕೆ, ಬಟ್ ಲಾಸ್ಟಲ್ಲಿ ನಿಮಗೆ ಎರಡು ಫುಟೇಜ್ ಹಾಕ್ತೀನಿ, ನನ್ನ ಕತೆ ಏನು ಅಂತ. ಇದು ಬೀಚ್ ಒಂದೇ ಅಲ್ಲ ಸ್ವಾಮಿ, ಇದು ನಿಮ್ಮದು ಬೈಕ್ ರೈಡ್ ಇದೆಯಲ್ಲ, ಲಾಸ್ಟ್ 2 ಕಿಲೋಮೀಟ್ರು. ಅದು ನೀವು ಬೈಕ್ ಓಡಿಸ್ಕೊಂಡು ಬಂದರೆ ನಿಮಗೆ ಅಲ್ಲಿ ಮೇಲ್ಗಡೆ ನಿಂತ್ಕೊಂಡಿರ್ತಾರೆ, ನಾವು ನಿಮಗೆ ಡ್ರಾಪ್ ಮಾಡ್ತೀವಿ 2 ಕಿಲೋಮೀಟ್ರು ಅಂದ್ಬಿಟ್ಟು ನಿಮಗೆ ಕೇಳ್ತಾರೆ, 1 ಲಕ್ಷ ಇಂಡೋನೇಷಿಯನ್ ರುಪೀಸ್ ಕೇಳ್ತಾರೆ. ಅದ್ರ ಬದಲು ನೀವೇ ಓಡಿಸ್ಕೊಂಡು ಬಂದರೆ ಬಾಡಿಗೆ ತಗೊಂಡು ಅಲ್ಲಿದೆ ನೋಡಿ ಮಜಾ, ಅದನ್ನು ಕೊನೆಗೆ ತೋರಿಸ್ತೀನಿ, ಆಯಿತಾ? ಬಂದುಬಿಟ್ಟು ಕೊನೆಗೆ ಗಾಡಿಯಲ್ಲೋ ನಿಲ್ಲಿಸ್ಬಿಟ್ಟು ಕೊನೆಗೆ 400 ಮೀಟ್ರ್ ನಡ್ಕೊಂಡು ಬಂದಿದ್ದೀನಿ. ಓಕೆ, ಸೊ ಇವಾಗ ಅಲ್ಲಿ ನೋಡಿ, this is a pool where you can swim. Okay, and I didn't know it is a sweet water. ಹೆಂಗೆ ಸ್ವೀಟ್ ವಾಟರ್ ಅಂತ ಹೇಳ್ತೀಯ ಸ್ವಾಮಿ ಅಂತ ಕೇಳಿದ್ರೆ, because I have the habit of ಯಾರೇ ಇದ್ರೂ ಅವ್ರದ್ದು ವೀಡಿಯೋ ಮಾಡಿ ಅವ್ರಿಗೆ ಕೊಡೋದು. ಆ್ಯಂಡ್ ಆ ವಿಡಿಯೋ ನಿಮ್ಗೆ ಶೇರ್ ಮಾಡಬೇಕಂದ್ರೆ ಒಂದು ಯಾವ್ದಾದ್ರು ಬಡವ ನೀನು ಎಲ್ಲೇ ನೋಡಿದ್ರು $10 ಕೊಡ್ತೀಯ ಅಂತ ಹೇಳು, ಅವಾಗ ನಿಂಗೆ ಫುಟೇಜ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕನ್ವಿನ್ಸ್ ಮಾಡೋದು, ಆಯಿತಾ? ಹಂಗೇನೆ ಇವ್ರನ್ನ ಇಟ್ಕೊಂಡ್ಬಿಟ್ಟೆ. ಇವನು ಆಸ್ಟ್ರೇಲಿಯಾದವನು. ಅವನು ಹೇಳ್ದ, ನೀನು ಆಸ್ಟ್ರೇಲಿಯಾಗೆ ಬಂದರೆ ನನ್ನ ಮನೇಲೇ ಇರು ಅಂತ ಹೇಳ್ದ. ತೋರಿಸ್ತೀನಿ. ಅವನಿಗೆ ಕೊಟ್ಬಿಟ್ಟೆ ಕ್ಯಾಮ್ರಾ, ಅಂಡರ್ ವಾಟ್ರಲ್ಲೆಲ್ಲ ತೊಗೊಳಕ್ಕೆ ನಂಗೆ ಸ್ವಿಮ್ಮಿಂಗ್ ಬರಲ್ವಲ್ಲ, ಇಲ್ಲರ ನಂದು ಫುಟೇಜ್ ತಗೊಂಡಿದ್ರೆ ಅಯ್ಯೋ. ಅವನು ಹೇಳ್ತಾನೆ ಏನು ಗೊತ್ತಾ, ಸ್ವೀಟ್ ವಾಟ್ರ್ ಕುಡಿಬೋದು ಕುಡಿಬೋದು, ಪಕ್ಕದಲ್ಲೇ ಬೀಚು, ಬಟ್ ಇದು ಸ್ವೀಟ್ ವಾಟ್ರು, ಮೇಲ್ಗಡೆ ಇದರಿಂದ ಬರ್ತಾ ಇರೋದು, ಯಾವುದು ಪರ್ವತದಿಂದ ಬರ್ತಾ ಇರೋದು.
Wait.
<laughs> You can keep it anywhere. See here, here, here.
Ah. <laughs> It's gone.
No, I'm recording here.
All right. Okay, I go.
Go, go slowly. Careful, huh, please.
ನೋಡಿದ್ರಾ, ಅವನಿಗೆ ಫುಲ್ ಖುಷಿ ಆಗ್ಬಿಟ್ಟೆ. ನನಗೆ ಬೇರೆಯವ್ರಿಗೆ ಖುಷಿ ಕೊಡೋದಲ್ಲೇ ನನಗೇನೋ ಸಂತೋಷ. ನನ್ನ ಕೈಲಿ ಆಗಿಲ್ಲ ಅಂದ್ರೆ ಏನು, ಬೇರೆಯವ್ರು ಮಾಡೋಣ. ಅಟ್ಲೀಸ್ಟ್ ಯಾವನಿಗೋ ಒಬ್ಬನಿಗೆ ಇವನು $10 ಕೊಡ್ತಾನ, ಅದರಿಂದ ನನಗೆ ಒಂದು ಖುಷಿ. $10 ಅಂದರೆ ನಮ್ಮ ಇಂಡಿಯನ್ ರುಪೀಸಲ್ಲಿ 850 ರೂಪಾಯಿ, ಆಯಿತಾ? ಆ ಒಂದು ಫುಟೇಜ್ ಶೇರ್ ಮಾಡಿ ಕೆಳಗೆ ಬರ್ತಾ ಒಂದು ಕೇವು, ಅಲ್ಲೊಂದು ಫುಟೇಜ್ ಬೇಕೇ ಬೇಕಲ್ಲ, ಕೆಳಗಡೆ ಹೋಗೋಣ ಅಂತ ಬಂದೆ, ಆಯಿತಾ? ಫಸ್ಟು ಒಂದು ಸ್ವಿಮ್ಮಿಂಗ್ ಪೂಲ್ ಸಿಗ್ತಾ, ಸ್ವಿಮ್ಮಿಂಗ್ ಪೂಲ್ ಥರ ಇಲ್ಲಿ ಕೆಳಗೆ ಬರ್ತಾ ಇನ್ನೊಂದಿದೆ ಸ್ವಾಮಿ, ಅದು ಫ್ರೆಶ್ ವಾಟರ್.
ಇಲ್ಲೆಲ್ಲ ನಾನು ಆಡ್ಬೋದು. ಈ ಕ್ಯಾಮ್ರಾ ಗೇಸೆಲ್ಲ ಇಟ್ಕೊಂಡು ಅದೆಲ್ಲಿ ಆಡೋದು ಬದನೆಕಾಯಿ. ಏನು ಆಡೋದು? ಎಲ್ಲ ತೇವ ಆದಮೇಲೆ ನನ್ನ ಎಲ್ಲ ಕ್ಯಾಮ್ರಾನು ವೆಟ್ಟಾಗ್ಬಿಡ್ತವೆ, ಎಲೆಕ್ಟ್ರಾನಿಕ್ಸ್ ಎಲ್ಲ ಗಾನ್ ಕೇಸ್. ಅದಕ್ಕೆ ನಾನು ಆಡಲ್ಲ, ಬರೀ ಫುಟೇಜ್ ತಗೊಳ್ಳೋದಷ್ಟೇ. ಆಯಿತಾ? ಸ್ವಿಮ್ಮಿಂಗ್ ಕಲಿಬೇಕು. ಮುಚ್ಕೊಂಡಿರೋ ಜಾಗದಲ್ಲಿ ನೂಸ ಪೆನಿಡಾದಲ್ಲಿ ಇನ್ನೊಂದು 7 ದಿವಸ ಇದೆ ನನಗೆ, 7-8 ದಿವಸ ಇದೆ ಏನೋ ವೀಸಾ ಎಕ್ಸ್ಪೈರ್ ಆಗೋಕ್ಕೆ. ಇಲ್ಲಿಂದ ಫಿಲಿಪೀನ್ಸ್ ಹೋಯ್ತಾ ಇದ್ದಾರಲ್ಲ, ಮುಚ್ಕೊಳ್ಳಿ ಇರೋ ಜಾಗದಲ್ಲೇ ಸ್ವಿಮ್ಮಿಂಗ್ ಪೂಲ್ ಇದೆ ಆಯಿತಾ, ಅಲ್ಲೇ ಸ್ವಿಮ್ ಮಾಡ್ಕೊಂಡು ಕಲ್ತ್ಕೊಂಡ್ಬಿಡ್ಲಾ ಅಂತ ಯೋಚನೆ. ನೋಡ್ರಿ, ಬಂದ್ಬಿಟ್ಟೆ ಬೀಚ್. ಜಾಸ್ತಿ ಜನ ಬರೋದಿಲ್ಲ, ಬನ್ನಿ ನೀವು, ಸೂಪರ್ ಇದೆ. ನೀವು ಬೈಕ್ ರೈಡ್ ಮಾತ್ರ ನೀವು ಕೊಚ್ಚಿ ಕುಣಿದಾಡಿಲ್ಲ ಅಂದರೆ ಆ ರಿಸ್ಕು ಆಹಾ ಹಾ. ಅದೇ ನಿಮ್ಮ ರಿಸ್ಕಲ್ಲಿ ಬನ್ನಿ, ಬಿದ್ದಿದ್ರೆ ನಾನು ಕೇಳಬೇಡಿ ಆಯಿತಾ. ನಾನು ಲಾಸ್ಟು ಒಂದು 400 ಮೀಟ್ರ್ ಮಾತ್ರ, 450 ಮೀಟ್ರ್ ಮರಲಿಲ್ಲ, ಹೆದರ್ಕೊಂಬಿಟ್ಟೆ. ಅದ್ರದ್ದು ಹಾಕ್ತೀನಿ ಫುಟೇಜು ಆಯಿತಾ. ಫುಲ್ ಅಂದರೆ ಲೈವ್ ಇಲ್ಲ, ಆವಾಗ ಲೈವು. ಇಲ್ಲಿ ನೋಡಿ, ಬೀಚಲ್ಲಿ ಸ್ವಿಂಗು ಬಿಡ್ತೀನಾ ಬಿಡ್ತೀನಾ, ಆಡ್ಕೊಳ್ಳೋದು, ಫುಟೇಜ್ ತಗೊಳ್ಳೋದು, ಆಡ್ಕೊಳ್ಳೋದು, ಫುಟೇಜ್ ತಗೊಳ್ಳೋದು. ಇನ್ನು ಡ್ರೋನ್ ಶಾಟ್ ತೋರಿಸಿಲ್ಲ ಸ್ವಾಮಿ ನೀನು ಅಂತ ಕೇಳ್ತಾ ಇದ್ದೀರಾ. ತೋರಿಸ್ತೀನಿ ಇರಿ ಸ್ವಾಮಿ, ನಾನು ಆಡೋದು ಸ್ವಲ್ಪ ಹೀರೋ ಫುಟೇಜಲ್ಲಿ ಅಂದರೆ ಇಲ್ಲ ಅಂದರೆ ಹೆಂಗೆ, ಹೀರೋಲ್ಲಿ ಫುಟೇಜ್ ಇಲ್ಲ ಅಂದರೆ ಹೆಂಗೆ, ಹೀರೋ ಇರಬೇಕಲ್ಲ. ಫ್ರಂಟಿಂದ ನೋಡಿದ್ರಾ, ಇವಾಗ ಬ್ಯಾಕಿಂದ ತೋರಿಸು ಅಂತ ಕೇಳ್ತೀರಾ. ಬ್ಯಾಕಿಂದ ಬೇಕಾ ನಿಮಗೆ? ಆಯಿತು, ಇಳಿದ್ಬಿಟ್ಟು ಈ ಕಡೆ ತಗೊಳ್ಳೋ ಶಾಟ್ ನೋಡಿ, ಕ್ಯಾಮ್ರಾನಲ್ಲಿ ಹಿಂಗೆ ಆಡಿಸ್ತೀನಿ ನೋಡಿ. See, that is the joy that you get. ಅದಕ್ಕಿಂತ ಸ್ವಲ್ಪ ಕೆಳಗೆ ಬಂದರೆ ಆಯಿತಾ, you get this cave ಇದೆ ಅಂತ ಹೇಳಿದೆ ಗೊತ್ತಾ. ಆ ಕೇವಿಂದ ಆಚೆ ಬಂದರೆ ಸೂಪರ್ ಕಾಣುತ್ತೆ. ಬಟ್ಟು ಯಾವೋ ನಂದು ಕ್ಯಾಮ್ರಾ ಮೇಲೆ ಲೈಟು ಚೆನ್ನಾಗಿ ಬೀಳ್ತಾಯಿತ್ತು. That was a big problem, that was a big problem. Otherwise ನಿಮಗೆ ಸಕ್ಕತ್ತಾಗಿ ಕಾಣಿಸ್ಬೇಕು. ತಲೆ ಎತ್ತಿ ನೋಡಿದ್ರೆ ನಿಮಗೆ ಎಷ್ಟು ಎತ್ತಿರೋ ಕತ್ತು ಅಷ್ಟು ಎತ್ತರ ತನಕ ಬೆಟ್ಟ ಇದೆ. ಇಲ್ಲೂ ಸ್ವಿಂಗ್ ಇದೆ, ಇಲ್ಲೂ ಫೋಟೋ ವೀಡಿಯೋ ಎಲ್ಲ ಮಾಡ್ಕೊಳ್ಬೋದು. ಬರ್ತೀರಾ ಬಾಲಿಗೆ, ಈ ಜಾಗಕ್ಕೆ ಯಾಕೆ ಬರಲ್ಲ ನಂಗೆ ಗೊತ್ತಿಲ್ಲ. ನಿಮ್ಗೆ ಯಾರು ಟೂರಿಸ್ಟ್ ಆಪ್ರೇಟರ್ ತೋರಿಸ್ತಾನೋ ಅದೇ ನೋಡ್ಕೊಂಡು ಹೋಗ್ತೀರಾ. ಬೇಕಾ? ಅದಕ್ಕೆ ನನ್ನಂಥ ಡೀಸೆಂಟಾಗಿರೋ ನಾನು ಫಾಲೋ ಮಾಡಿ ಆಯಿತಾ. ನಿಮ್ಗೆ ಏನಾದರೂ ಒಂದು ತೋರಿಸ್ತಾ ಇರ್ತೀನಿ ಆಯಿತಾ, you can enjoy. ಇವಾಗಿಂದ ಸ್ಟಾರ್ಟ್ ಆಗುತ್ತೆ ನೋಡಿ ನಿಮ್ಮ ಡ್ರೋನ್ ಶಾಟ್ಸ್. ಲಾಸ್ಟ್ ಒಂದು ಕ್ಲಿಪ್ಪು, ಆಮೇಲೆ ಡ್ರೋನ್ ಶಾಟ್ಸ್. ಮತ್ತೀಗ ನೆಕ್ಸ್ಟ್ ಇನ್ನೊಂದು $10 ಬಡವನಿಗೆ ಡೊನೇಟ್ ಮಾಡೋಕ್ಕೆ ಪ್ಲಾನ್ ಮಾಡಿಸ್ಕೊಂಡೆ. ಯಾರು ಗೊತ್ತಾ? ಒಂದು ಲೇಡಿ ಇದ್ಲು. I mean she is like about 45-50 ಇರ್ಬೋದು. ಓಕೆ, ಅವಳ ಹೆಸರೆಲ್ಲ ಹೇಳಿದ್ರೆ ನೀವೆಲ್ಲ ನನ್ನ ಮಕ್ಕಳು ಹುಡುಕು ಬಿಡ್ತೀರ ಅವಳನ್ನ ಆಯಿತಾ. ಅವಳು ಅವಳ ಬಾಯ್ ಫ್ರೆಂಡೋ ಇಲ್ಲ ಹಸ್ಬೆಂಡ್ ಜೊತೆ ಬಂದಿದ್ಲು. ಅವಳೊಬ್ಬಳೇ ಸ್ವಿಂಗಲ್ಲಿ ಆಡ್ತಾಯಿದ್ಲು. ಅವಳ ಫುಟೇಜ್ ತೆಕ್ಕೊಡ್ತೀನಿ ಅಂತ ಹೇಳಿದೆ ಆಯಿತಾ. $10 ನನಗೆ ಬೇಡಮ್ಮ, ಯಾರಿಗ ಬಡವು ಕೊಡು. ಅವಳದೇ ಫುಟೇಜ್ ತಗೊಂಡೆ ಫಸ್ಟ್, ಆಮೇಲೆ ನಂದು ತಗೊಳ್ತೀನಿ. ಹೀರೋ ಇರಬೇಕಲ್ಲ, ಹೀರೋ ಇಲ್ಲದ್ರೆ ಆಗುತ್ತಾ? ಜಸ್ಟ್ ಸಿ ಯಾರ್ ಸ್ಲೋ ಆ್ಯಂಡ್ ಸ್ಟಡಿ ಮಾಡಿ. I didn't want to do fast forward. ನೀವು ಓಪನಿಂಗ್ ಶಾರ್ಟಲ್ಲಿ ತೋರಿಸಿದ್ದೆ, ನಾನಿದ್ದೆ ಅವಳ ಪಕ್ಕದಲ್ಲಿ. ಇವಾಗ ಪಕ್ಕದಲ್ಲಿ ಹೋಗ್ತೀನಿ, ಇರಿ ಪಕ್ಕದಲ್ಲಿ ಹೋಗ್ತೀನಿ. ನಮ್ಮ ಕನ್ನಡ ಸಾಂಗ್ ಹಾಕ್ಕೊಂಡಿದ್ದೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಆಯಿತಾ. ನಿನ್ನ ಗುಂಗಲ್ಲಿ ನಾನು ಮರ್ತಿರ್ವೆ ಏನೋ ಒಂದಿದೆ ಸಾಂಗ್ ಗೊತ್ತಾ.
ಹಾಕೊಂಡ್ಬಿಟ್ಟೆ. ಅವಳು ನನ್ನ ಡಾರ್ಲಿಂಗ್ ಇಲ್ಲ ಸ್ವಾಮಿ, ಆಯಿತಾ? Is for footage, ಯಾಕಂದರೆ ಯಾರಿಗೋ ಒಬ್ರಿಗೆ ಅವನು ಯೂಸ್ ಆಗುತ್ತಲ್ಲ. See how beautiful it is ಯಾರ್. ಇನ್ನೂ ತೋರಿಸ್ತೀನಿ, ಅವಸರ ಬೀಳ್ಕೊಂಬಿಡಿ. ಇದೆಲ್ಲ ನೋಡಿದ್ರೆ ನೀವು ನಿಮಗೆ how will get excited that ಇಲ್ಲಿಗೆ ಬರಬೇಕು ಬರಬಾರ್ದು ಹೆಂಗೆ ಗೊತ್ತಾಗುತ್ತೆ ನಿಮಗೆ? ಹೆಂಗೆ ಗೊತ್ತಾಗುತ್ತೆ? ಹಿಂಗೆ ಸುತ್ತಾದರೆ ನೋಡಿ, ಆ ಪಕ್ಕದಲ್ಲಿ ಇನ್ನೊಂದು ಬೀಚ್ ಇತ್ತು, ಅದು ಗೊತ್ತಿಲ್ಲ ನಮಗೆ, ಅಲ್ಲಿ ಹೋಗ್ಲೂ ಇಲ್ಲ, ಅಲ್ಲಿ ಹೋಗೋಕ್ಕೂ ಆಗಲ್ಲ ಅನಿಸುತ್ತೆ ಮೋಸ್ಟ್ಲಿ, ಆಯಿತಾ? ನನಗೆ ಫಸ್ಟ್ ಆಫ್ ಆಲ್ ಸ್ವಿಮ್ಮಿಂಗ್ ಬರಲ್ಲ. ಕಲ್ ಮೇಲೆ ಹತ್ತಿ ಅಲ್ಲಿ ದಬಾಕೊಂಡ್ರೆ ಅದು ಮಾತ್ರ ಹೆಂಗಿದೆ ರೀ, ಓ ಚಾಕಲಾಕಾಸ್. ಇವಾಗ ಅವಳು ಫುಟೇಜ್ ಕೊಡಬೇಕಲ್ಲ, ಅದಕ್ಕೆ ಫುಲ್ಲು ಎಳ್ಕೊಂಡು ಬರೋದು. ಕೊಡೋದ್ರೆ ಹೆಂಗಾಗುತ್ತೆ? ಮೋಸ ಮಾಡೋಕ್ಕಾಗತ್ತಾ? ಕೊಡಬೇಕಲ್ವ? ನಾನು ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ಆಲ್ರೆಡಿ ಕೊಟ್ಟಾಗಿದೆ. ಅವಳು ಹೇಳಿದ್ರು ಕೊಡ್ತೀನಿ ಅಂತ. ನನಗೇನು ಫುಟೇಜ್ ಬೇಡಮ್ಮ, ನೀನು ಯಾರು ಕೊಟ್ಟೆ ಅಂತ ನೀನು ಆನರ್ ಮಾಡ್ಕೊಂಡು ಕೊಟ್ಟರೆ ಸಾಕು ನೀನು. ಓಕೆ, ನಾನು ಆ್ಯಕ್ಚುಲಿ ಬಂದಾಗ ಫಸ್ಟು ನಾನು ಇಲ್ಲಿಗೆ NUSA PENIDA ಬಂದಾಗ ಯಾವನೋ ಒಬ್ಬ ಡೆಲ್ಲಿನ ಸಿಗ್ದ, ಅವ್ನಿಗೆ ಇದೇ ಜಾಗ ಬಂದಿದ್ದ. ಅಯ್ಯೋ ಬರೀ ಕಲ್ಲು ಕಲ್ಲು, ಸ್ವಿಮ್ ಮಾಡೋಕ್ಕಾಗಲ್ಲ, ಮುಚ್ಕೊಂಡು ಓಡೋಗ್ತೀನಿ ಅಂತ ಓಡೋಗ್ಬಿಟ್ಟ ಅವನು. ನಾನು ಹಂಗೇನ ಅನ್ಕೊಂಡೆ, ಬಟ್ ಆಲ್ರೆಡಿ ಇದು 6ನೇ ದಿವಸ ನನಗೆ ಎಂತೆಂಥ ಜಾಗಗಳು ನೋಡಿದ್ದೀನಿ. ಅವಸರ ಬೀಳ್ತಾರೆ ಜನಗಳು, ಆಯಿತಾ? That is the big problem. Okay, ಇವಾಗ ಹೀರೋ ಲ್ಯಾಂಡ್ ಮಾಡಿಸ್ಕೊಂಡ, ಇವಾಗ ಅವನದು ಶಾರ್ಟ್ಸ್ ಬೇಕಲ್ಲ, ಅವ್ನು ಶಾರ್ಟ್ಸ್ ಇಲ್ಲ ಅಂದರೆ ಹೆಂಗಾಗುತ್ತೆ? ಸರ್ಕಲ್ಲು ನೋಡಿ, ಸುತ್ತಿ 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 ಕ್ಯಾಮ್ರಾ ಅಲ್ಲ ನಾನು, ಆಯಿತಾ? ನಾನು ಆ್ಯಕ್ಚುಲಿ ಸ್ವಲ್ಪ ಬೆಳ್ಳಗೆ ಇದ್ದೀನಿ, ನನಗೆ ಫುಲ್ ಕರ್ರಗೆ ಬಿಟ್ಟಿದ್ದೀನಿ, ಕರ್ರಗೆ. ನನಗೆ ಆಫ್ರಿಕಾಗೆ ಹೋದರೆ ನನಗೆ ಯಾರೂ ಏನು ಕ್ವಶನ್ ಕೇಳಲ್ಲ, ನಾನು ಆಫ್ರಿಕನ್ನೇ ಅಂತಲೇ ಹೇಳಿದ್ರು. ಹಂಗಾಗ್ಬಿಟ್ಟಿದ್ದೀನಿ ಗೊತ್ತಾ, ಹಂಗಾಗ್ಬಿಟ್ಟಿದ್ದೀನಿ. I am not worried about all that. ನಾವು ಈ ಯಾರಿಗೇನ್ರಿ ಪಟಾಯಿಸೋದು? ಅಯ್ಯೋ ಪಟಾಯ್ಸಕ್ಕೆ ಹೋಗ್ಬಿಟ್ಟ ಅವ್ರು ಕೊಡೋಕೆ ಆಟ ಬೇಕಾ? ಅಯ್ಯೋ ಬೇಡ ಸ್ವಾಮಿ, ನಮ್ಗೆ ಅದೆಲ್ಲ ಸವಾಸನೆ ಬೇಡ. ನೋಡಿ ಎಂತೆಂಥ ಶಾರ್ಟ್ ಹೊಡ್ಕೊಬೋದು, ಜ್ಞಾಪಕ ಇಟ್ಕೊಳ್ಳಿ. ಇದೆಲ್ಲ ಜ್ಞಾಪಕ ಇಟ್ಕೊಂಡ್ರೆ you will understand that ಬಂದಾಗ ಈ ಥರ ಎಲ್ಲ ಮಾಡ್ಕೊಳ್ಬೋದು ನೀವು. ಈ ಥರ ಫೋಟೋ ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಮೇಲೆ ಹೋಗ್ಬೇಕು. ಯಾಕೆ ಹೇಳಿ, ಆ ಸ್ವಿಂಗಲ್ಲಿ ಕೂತ್ಕೊಂಡು ಅವಳು ಆಡ್ತಾಳಲ್ಲ, ಅವಳ ಜೊತೆಗೆ ಇನ್ನೊಂದು ಫೋಟೋ, ಇನ್ನೊಂದು ವೀಡಿಯೋ. ಇವಾಗ ನೋಡಿ ತೋರಿಸ್ತೀನಿ. ಇವಾಗ ನೋಡಿ, ನೀವು ನೋಡಿದ್ರೆ ಈ ಥರನೂ ತೆಗಿತೀನಿ ನಮ್ಮ ಮಗನೇ, ನೀನು ಈ ಥರನೂ ತೆಗಿತೀಯಾ? ಆ ಸ್ವಿಂಗಲ್ಲಿ ಕೈಯಲ್ಲಿ ಕಂಟ್ರೋಲ್ ಇಟ್ಕೊಂಡಿದ್ದೀನಿ ಅಂತ ಎಲ್ಲಿ ಗುದ್ಕೊಂಡ್ಬಿಡ್ತಾಳ ಅಂತ ನನಗೆ ಯೋಚನೆ, ಆಯಿತಾ? ಆದರೂ ಬಿಟ್ಟಿಲ್ಲ. ಇವಾಗ ನೋಡಿ, I didn't fast forward anything. First ಕ್ಲಿಪ್ಪೇಜ್ ನಿಮ್ಗೆ ಫಾಸ್ಟ್ ಫಾರ್ವರ್ಡ್ ಮಾಡಿಬಿಟ್ಟಿದ್ದೆ, ಆಯಿತಾ? ನೋಡ್ರಿ ಹೆಂಗಿದೆ ನೋಡ್ರಿ, ಇದೆಲ್ಲ ನಿಮ್ಮ ಕಣ್ಣಿಗೆ ಕಾಣುತ್ತೆ, ಆಯಿತಾ? You don't have to wait for the drone ಅನ್ನೋ ಅಲ್ಲ, ಬಟ್ ದೂರದಿಂದ ನೋಡಿದಾಗ ಹೆಂಗೆ ಕಾಣಿಸ್ಬೋದು ಅಂದರೆ ಹಿಂಗೆ ಕಾಣಿಸುತ್ತೆ. ಹೆಂಗೆ ಕಾಣಿಸುತ್ತಲ್ಲ ಹಿಂಗೆ ಕಾಣಿಸೋದು, ಆಯಿತಾ? ನಾವು ಆ ಥರ ಹಾರ್ಕೊಳಂಗಿದ್ರೆ ಅಯ್ಯೋ ಅಯ್ಯೋ. Tembling beach ನೀವೆಲ್ಲ ಬರ್ತೀನಿ ಅಂದರೆ ಬಾಲಿಗೆ ಬರ್ತೀರಾ, ಯಾವುದೋ ಒಂದು ಡಿಸ್ಕೋ ಗಿಸ್ಕೋ ಹೋಯ್ತೀರಾ, ಅಯ್ಯೋ, ಅದಕ್ಕೋಸ್ಕರ ಅಲ್ಲಿ ತನಕ ಬರಬೇಕಾ? ಬೆಂಗಳೂರು ಮೈಸೂರಲ್ಲಿಲ್ವಾ? ಇಲ್ಲ ಯಾವ ಜಾಗದಲ್ಲಿ ಹೋದ್ರೂ ಇಂಡಿಯಾದಲ್ಲಿ ಸಿಗುತ್ತೆ, ಅದಕ್ಕೋಸ್ಕರ ಬರಬೇಕಾ? ಆಯಿತಾ? ಸೊ ವಾಪಸ್ ಕರ್ಕೊಂಬರೋದು. ಓಕೆ, ಫುಟೇಜ್ ಸಿಕ್ತು. ಇವಾಗ ಅವಳಿಗೆ ಮಾತ್ರ ಕೊಡಬೇಕಲ್ಲ, ಆಯಿತಾ? ಸೊ ಅದಕ್ಕೆ ಹೇಳ್ಕೊಂಡು ಬರೋದು. ಅವಳು ನಾನು ಕರ್ಕೊಂಬರ್ಬೇಕು, ನಾನು ಇದ್ದಿದ್ದ ಜಾಗ ಬೇರೆ. ಓಕೆ, ಅದು ಹೋಮ್ ಪಾಯಿಂಟ್ ಅಂತ ತೋರಿಸುತ್ತೆ ನಮ್ಮ ಯಾವುದ್ರಲ್ಲಿ ಕಂಟ್ರೋಲಲ್ಲಿ, ಆಯಿತಾ? ಅಲ್ಲಿಗೆ ಕರ್ಕೊಂಡು ಹೋಗ್ತಾಯಿದ್ದೆ. ಯಾಕಂದರೆ ನನಗೆ ನಾನು ಕಾಣಿಸ್ತಾ ಇಲ್ಲ, ಅಷ್ಟು ದೂರ ಇದ್ದೀನಿ, 500 ಮೀಟ್ರ್ ದೂರ ಇದ್ದೀನಿ, ಕಾಣಿಸಲ್ಲ. 200 ಮೀಟ್ರ್ ಬಂದಾಗಲೂ ಕಾಣಿಸಿಲ್ಲ. ಮೇಲೆ ಅವಳು ಹೇಳ್ತಾ ಅಲ್ಲೇ ಇದೆ ನೋಡು, ಅಲ್ಲೇ ಇದೆ ಅಂದರೆ ಅದು ಕ್ಲೌಡ್ಸಲ್ಲಿತ್ತು, ಅದು ಏರೋಪ್ಲೇನ್ ಕಣೆ, ಅದು ನಂದಲ್ಲ ಡ್ರೋನ್ ಅಂದರೆ ಅದು ಮೂವ್ ಆಗ್ತದೆ ನೋಡಿದ್ರೆ ಅದು ನಂದೇನಾ ಅಂದ್ಬಿಟ್ಟು ಹೇಳ್ಕೊಂಡು ಬರ್ತಾಯಿದ್ದೀನಿ. ನನಗೆ ಯಾಕಂದರೆ ಇನ್ನೂ ಕಾನ್ಫಿಡೆನ್ಸ್ ಬರ್ತಾ ಇಲ್ಲ ನಾನು ಎಲ್ಲಿದ್ದೀನಿ, ಯಾಕಂದರೆ ಮೂವ್ ಆಗಿಬಿಟ್ಟಿದ್ದೀನಲ್ಲ, ಅದು ಅದೇ ಜಾಗ ತೋರಿಸುತ್ತೆ, ಆ ಜಾಗ ಹೋಮ್ ಪಾಯಿಂಟ್, ಅಲ್ಲೇ ಹೋಗಿ ಇಳಿಸ್ಕೊ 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 ಅಂತ ಅಪ್ಡೇಟ್ ಮಾಡಬೇಕಾಗಿತ್ತು, ಅದು ಮಾಡಿಲ್ಲ ನಾನು, ಆಯಿತಾ? ಕರ್ಕೊಂಬರೋದು ಒದ್ದಾಡೋದು, ಕರ್ಕೊಂಬರೋದು ಒದ್ದಾಡೋದು. ಬಟ್ ಲಾಸ್ಟಲ್ಲಿ ನಿಮ್ಗೆ ಹೇಳ್ದಲ್ಲ, ಫಸ್ಟ್ ಏನಾಯಿತು ಅಂತ ಅದೆಲ್ಲ ಗೊತ್ಕೊಬೇಕಲ್ಲ, ಆಯಿತಾ? ಅದನ್ನು ಒಂಚೂರು ನೋಡಿಬಿಡಿ, ನೋಡಿಬಿಟ್ಟು ಖುಷಿಯಾಗಿಬಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ಆದರೆ ಯಾಕಂದ್ರೆ ನಿಮಗೆ ಬೆನಿಫಿಟ್, ಯಾಕಂದ್ರೆ ನಾನಂತೂ ಬೀದಿ ಸುತ್ತೀನಿ, ಬೀದಿ ಬಸ್ ಆಗಿಬಿಟ್ಟಿದ್ದೀನಿ ಅಲ್ವಾ? ಇನ್ನೇನು ಶಾರ್ಟ್ ತರಿಸ್ಲಿ ಇವಳು ಆ ಸ್ವಿಮ್ಮಿಂಗ್ ಪೂಲಲ್ಲಿ ಬೇಕು ಕಣೋ ನನಗೆ ಶಾರ್ಟ್ ಅಂದು. ಆಯ್ತು ತಗಮ್ಮ ನೀನು. ಅದೇ ಸೆಕೆಂಡ್ ಸ್ವಿಮ್ಮಿಂಗ್ ಪೂಲ್ ತೋರಿಸ್ನಲ್ಲ ಅಲ್ಲಿ, ಆಯಿತಾ? ಅಲ್ಲಿ ಬಂದರು, ಫೋಟೋ ಗೀಟೆಲ್ಲ ಹೊಡ್ಸ್ಕೊಂಡ್ರು. $10 ಕೊಡ್ತೀವಿ, ಏನು ನನಗೆ ಕೊಡ್ತಾರೆ? ಹಾಂ, ನನಗೆ ಕೊಡ್ತೀವಿ, ಬೇರೆಯವ್ರಿಗೂ ಆಸೆ ಐತೇನೋ, ಬಟ್ ಅವ್ರಿಗೆ ಗೊತ್ತಿಲ್ಲ ನಾನು ಡೀಲ್ ಏನು ಮಾಡ್ಕೊಂಡೆ ಅಂತ. ನೋಡಿ ಹಿಂಗೆ ಆಟಾಡ್ಕೊಂಡು ಬಂದ್ರು. ಅದು ಕ್ಲೀನಾಗಿದೆ ವಾಟ್ರು, ಕುಡಿಯೋ ವಾಟ್ರು, ಆಯಿತಾ? ನಿಮ್ಮ ಬಿಸ್ಲೇರಿಗಿಂತ ಕ್ಲೀನಾಗಿದೆ. ಏನಾದರೂ ಆ್ಯಕ್ಷನ್ ತೋರಿಸ್ರು ಅಂದರೆ ಅವ್ರಿಗೆ ಗೊತ್ತಿಲ್ಲ, ಅವ್ರು ಹೀರೋಸ್ ಅಲ್ವಲ್ಲ, ಅವ್ರು ಸುಮ್ಮನೆ ಹಂಗೆ ಕೈ ಎತ್ತು ಕಾಲೆತ್ತು ಸ್ವಿಮ್ಮಿಂಗ್ ಮಾಡೋದು ತೋರಿಸು, ಏನಾದರೂ ತಕೋ ನಂಗೆ ಕಳಿಸ್ಕೊಡು ನೋಡಿ, ಕೈ ಎತ್ತಾನೆ, ಅವ್ರಿಗೆ ಖುಷಿ, ಅವ್ರಿಗೆ ಖುಷಿ, ನನಗೆ ಇದ್ರಲ್ಲಿ ಖುಷಿ. ನನಗೆ ಈ ಥರ ತಗೊಳ್ಳೋದು, ಕ್ಯಾಮ್ರಾ ಕಡೆ ತಿರುಗಿಸಿ ಇದ್ರ ಪಕ್ಕದಲ್ಲೇ ಇದಿದೆ ಅಂದ್ಬಿಟ್ಟು ಯಾವುದು ಓಷನ್ ಇದೆ ಅಂತ ಅದಕ್ಕೊಂದು ಫುಟೇಜ್, ಆಯಿತಾ? ಇವಾಗ ಫಸ್ಟಿಂದ ಶುರು ಮಾಡ್ತೀನಿ, ಕೇಳಿಸ್ಕೊಂಡ್ಬಿಡಿ, ಆಯಿತಾ? ನಿಮ್ಗೆ ಗೊತ್ತಾಯ್ತು.
ಆಯ್ತಾ? Tembling ಫಾರೆಸ್ಟ್ ಅಂದ್ಬಿಟ್ಟು ಇದೇ ಥರ ರೋಡ್ ಇದೆ, ಆಯ್ತಾ? ಗಾಡಿಯಲ್ಲಿ ನಿಲ್ಲಿಸ್ಬಿಟ್ಟಿದ್ದೀನಿ, ಯಾಕಂದರೆ ಹಿಂಗೆ ಹೋಗ್ಬೇಕು, ಹಿಂಗಿದೆ, ಇನ್ನು down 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 ಇದೆ, ಆಯಿತಾ? ಇನ್ನೂ ಆಲ್ರೆಡಿ ಡೌನಲ್ಲಿ ಬಂದಿದ್ದೀನಿ, ಆಯಿತಾ? ಇನ್ನು ಹೋಗೋದು ಪ್ರಾಬ್ಲಮ್ ಇಲ್ಲ, because rain jacket ತಗೊಂಡಿದ್ದೀನಿ, ಯಾಕಂದರೆ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಯಾಕಂದರೆ ಜಸ್ಟ್ 1.5 ಕಿಲೋಮೀಟರ್ ಮೇಲೆ ಹಚ್ಬೇಕು, ನಡ್ಕೊಂಡು ಹೋಗೋದು ದೊಡ್ಡ ವಿಷಯ ಅಲ್ಲ, ಬಿದ್ದರೂ ನೋಡ್ರಾ ಮಳೆ, ಜೋರು ಮಳೆ, ಆಯಿತಾ? ಅಯ್ಯಯ್ಯೋ, ರೈನ್ ಜಾಕೆಟ್ ಅರೆ ಪ್ರಾಪರ್ ರೋಡೇ ಇದೆ, ಆಯಿತಾ? ಬಟ್ ಏನಂದರೆ ಕಾಂಕ್ರೀಟ್, ಆಯಿತಾ? That's not a problem. So ನನಗೆ this is doesn't have gears ಅಲ್ಲ, ಯಾವುದು ಸ್ಕೂಟಿ ಗಿಟಿ ಅವ್ರದ್ದಲ್ಲ, ಅದಕ್ಕೆ ನನಗೆ ಸ್ವಲ್ಪ ಯೋಚನೆ, ಆಯಿತಾ? ಮಧ್ಯೆ ಪ್ಯಾಚಲ್ಲಿ ಸ್ವಲ್ಪ ಮಣ್ಣಿತ್ತು, ಮಣ್ಣಲ್ಲಿ ಬರಬೇಕಾಯ್ತು. ಇವಾಗ ಬೇರೆ ಮಳೆನ ಮೇಲೆ ಹಚ್ಬೇಕಾದ್ರೆ ಏನು ಕತೆ ಮಾಡ್ಕೊತೀನೋ ಗೊತ್ತಿಲ್ಲ. ಕಷ್ಟ ಆದರೆ ಮೇಲೆ ನಡ್ಕೊಂಡು ಹೋಗೋದು, ಯಾರನ್ನ ಕೈಲಿ ಕರ್ಕೊಂಬಂದು ಲೋಕಲ್ನ ಗಾಡಿ ಓಡಿಸ್ಕೊಡು, ಮೇಲೆ ಕೊಟ್ಟು ಬಿಟ್ಟು ಕೊಟ್ಟು ಕೊಡು ಗುರು ಅಂತ ಹೇಳ್ತೀನಿ ಅಷ್ಟೇ, ಇನ್ನೇನು ಮಾಡೋದು, ಕರೆಕ್ಟಾ? ನೋಡಿ ಹೆಂಗಿದೆ, ನೋಡಿ ಹೆಂಗೆ ಹೋಗ್ತಿದೆ, ಹೋಗ್ಬೋದು. ಇದೇ ಥರ ಬಂದಿರೋದು ನಾನು, ಇದೇ ಥರ ಮೇಲಿಂದನೂ ಬಂದಿರೋದು, ಆಯಿತಾ? ರಿಸ್ಕ್ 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 ಅನ್ಕೊಂಡು ರಸ್ಕ್ ಅನ್ಕೊಂಡು ಬಂದುಬಿಟ್ಟೆ, ಆಯಿತಾ? ಇವಾಗ ನಡೆಯೋಕ್ಕೆ ಆಗ್ತಾ ಇಲ್ಲ, ನನ್ನ ಬಾಡಿ ಹಂಗೆ ದಬಾಕೊಂಡ್ಬಿಡ್ತದೆ ಮುಂದೆ. ಬಟ್ ಇಲ್ಲಿ ತನಕ ಬಂದಮೇಲೆ ನೋಡ್ದೆ ಹೋದ್ರೆ ಹೆಂಗೆ, ನೋಡ್ಬಿಟ್ಟೆ ಹೋಗೋಣ ಅಂತ. ಎದ್ಕೊಂಬಾರ್ದು, ಎದ್ಕೊಂಬಾರ್ದು. ಓಕೆ, ಮಳೆ ಬಂದಿಲ್ಲ ಅಂದರೆ ಗ್ಯಾರಂಟಿ ಹೊಡಿಬೋದು ನೀವು. But it is very challenging, ಹೇಳ್ತಾ ಇದ್ದೀನಿ, ವೆರಿ ಚಾಲೆಂಜಿಂಗು. ಆ್ಯಂಡ್ ಅದಕ್ಕೋಸ್ಕರ ಆದ್ರೂ ಬರ್ಬೇಕು. ಬೀಚ್ ಹೆಂಗಿದೆ ಬದನೆಕಾಯಿ ನಂಗೆ ಗೊತ್ತಿಲ್ಲ, ಆಯಿತಾ? I don't care about it. ನಾವು I am very ಏ ಸ್ಲೋಪ್ ಇದೆ ಸ್ವಾಮಿ, ಚೆನ್ನಾಗಿದೆ ಸ್ಲೋಪು. ಯಾವುದೋ ಬಂದ ನೋಡಿ, ಗಾಡಿ ಓಡಿಸ್ಕೊಂಡು ಹೋಗ್ತಾರೆ ನೋಡಿ. ಫಾರಿನ್ ಓಡಿಸ್ಕೊಂಡು ಆಯ್ತಾ, ನಾನು ಎದ್ರುಕೊಂಡಿದ್ದೀನಿ. ನನ್ನ ಟಫೆಸ್ಟ್ ರೈಡ್ ಅಂದರೆ 11 ಕಿಲೋಮೀಟ್ರ್ ಜಿಬಿಲಿ ಬಂದಿರೋದು. ಫುಲ್ ಡೌನ್ ಇಲ್ಲು, ಫಸ್ಟ್ ಗೇರಲ್ಲಿ ಬಂದಿದ್ದೀನಿ ಗಾಡೀಲಿ, ಆಯಿತಾ? ಬ್ರೇಕ್ಸೇ ಒತ್ತಂಗಿಲ್ಲ ಅಲ್ಲಿ, ಅಂಥ ಜಾಗಕ್ಕೆ ಬಂದಿದ್ದೀನಿ. ಇಲ್ಲಿ ನೋಡಿ ಒದ್ದಾಡ್ತಾ ಇದ್ದೀನಿ, ನಡಿಯಕ್ಕೆ ನಿಲ್ಲಕ್ಕೆ ಆಗ್ತಾ ಇಲ್ಲ ಗೊತ್ತಾ?